ನಿಮ್ಮನ್ನ ನೋಡಿ ಬಹಳ ಸಂತೋಷವಾಯಿತು.
ಕೂಗುದ್ಯಾಕಂ? ಮೂರು ರಾತ್ರಿಯಂ ಮೂರು ಹಗಲಂ ಸಂಪೂರ್ಣ ನಾಟ್ಯ ಕಲ್ತ್ಯಂ.
ಅಷ್ಟು ಬೇಗ?
ಸುಳ್ಳಂ ಸುಳ್ಳಂ.
ಸಾಯಂ ಸಾಯಂ. ನಾಟ್ಯದಲ್ಲಿ 9 ರಸ.
ಓ 90 ರಸಂ.
ಕುಡ್ಕ ಮುನಿಕಂ ನವರಸಂ.
ಓ ನರ್ವಸಂ.
ನೆನ್ ಕಟ್ಕೊಂಡ್ರೆ ಅದೇ ಆಗುವುದಂ. ಮತ್ತೆ ನಮಸ್ಕಾರಂ.
ಬಹಳ ದೂರದಿಂದ ಇಲ್ಲಿಯವರೆಗೆ ಬಂದವರು ನೀವು. ನಿಮ್ಮನ್ನ ನೋಡಿ ಬಹಳ ಸಂತೋಷವಾಯಿತು.
ಕೂಗುದ್ಯಾಕಂ?
ಪ್ರತಿಕ್ರಿಯಂ.
ಮೆಲ್ಲಂ.
ಆಯ್ತಂ.
ಹೇಳಿಯಂ.
ವಿಶೇಷವಾಗಿ ನಿಮ್ಮನ್ನ ಇಲ್ಲಿಯವರೆಗೆ
ಇದು ಎಳೆದು ಹೋಗ್ತಾ ಉಂಟಂ.
ಮತ್ತೇನಂ?
ಮದ್ಯಂ.
ಎಲ್ಲುಂಟಂ?
ಅಂಗಡಿ ಬಾಗ್ಲಾಕಿ ಆಯ್ತಂ.
ಮದ್ಯಂ.
ಸ್ವರ ಮದ್ಯಂ.
ಆಯ್ತಂ.
ಕರೆಸಿಕೊಳ್ಳುವುದಕ್ಕೂ ಬಲವಾದ ಕಾರಣ ಉಂಟು.
ಹೇಳಿಯಂ.
ನಾಳೆ ಎಂದರೆ ನಾಟ್ಯ ಸ್ಪರ್ಧೆ. ಸ್ವತಃ ಮಹಾರಾಣಿಯವರೇ ಸ್ಪರ್ಧಾಳುಗಳಾಗಿ ಸ್ಪರ್ಧಿಸ್ತಾ ಇದ್ದಾರೆ.
ಹೌದಂ.
ಮಹತ್ವದ ನಿರ್ಣಯವಾಗಬೇಕು ಎನ್ನುವ ಕಾರಣಕ್ಕಾಗಿ ನಿಮ್ಮನ್ನೇ ಕರೆಸಿಕೊಂಡದ್ದು.
ಸರಿ.
ನಿಮ್ಮ ಪರಿಚಯ ನೀವೇ ಮಾಡಿಕೊಳ್ಳಿ.
ನಾವು ಬಹಳ ದೂರದ ಊರಿಂದ ಬಂದವರು. ನನ್ನ ಹೆಸರು ನಾಟ್ಯಾಚಾರ್ಯ ಮೂರ್ತಿಯಂ.
ಮೂರ್ತಿ.
ಇದು ಇಟ್ಟ ಹೆಸರಲ್ಲಂ, ಬಂದ ಹೆಸರಂ.
ಮತ್ತೆ ಹೇಗೆ ಬಂತು?
ಮೂರು ರಾತ್ರಿಯಂ ಮೂರು ಹಗಲಂ ಸಂಪೂರ್ಣ ನಾಟ್ಯ ಕಲ್ತ್ಯಂ.
ಅಷ್ಟು ಬೇಗ?
ಸುಳ್ಳಂ ಸುಳ್ಳಂ.
ಸಾಯಂ ಸಾಯಂ. ಹಾಗಾಗಿ ನಾಟ್ಯಾಚಾರ್ಯ ಮೂರ್ತಿಯಂ. ಏಳು ನೀ ಹೇಳಂ.
ಎನ್ನ ಹೆಸರು ಮೂರ್ಕಿಂ.
ಹೇಳಂ.
ಅದು ಎಂತದ ಹೆಸರು?
ಮೂರ್ಕಿಂ.
ಮೂರ್ತಿ ಅಂದ್ರೆ?
ಕಿಂ
ಕಿತ್ತೂರ ಕಿರ್ರಾಣಿ ಕಿನ್ನರಿಯಂ ಮೂರ್ಕಿಂ.
ಅದು ಉದ್ದ ಮಾಡಂತ ರಸ್ವ ಮಾಡಿದ್ದು.
ಹಾಗೆ
ನಾನು ನಾಟ್ಯಾಚಾರ್ಯ ಮೂರ್ತಿ, ಅವಳು ಮೂರ್ಖಿ.
ನಾನು ಮೂರ್ಖಿ, ಇವನು ಮೂರ್ಖ.
ನಿಮ್ಮ ಅಪ್ಪ ಮೂರ್ಖ.
ಸರಿ. ಈಗ ನಾಟ್ಯದಲ್ಲಿ ವ್ಯವಸ್ಥೆಗಳು ಏನೇನಾಗಬೇಕು?
ಕ್ರಮ ಹೀಗೆ ಅಂತ ಉಂಟು.
ಏನು?
ನಾಟ್ಯ ಮಾಡುವಾಗ ಎಲ್ಲಿಯೂ ನಾಟ್ಯದಲ್ಲಿ ಲೋಪದೋಷ ಬರಬಾರದು.
ಯಾವುದೇ ತೆರನಾಗಿರುವಂತಹ ಲೋಪ ದ್ವಾಸಿಗಳ
ಲೋಪದೋಷಂ.
ದೋಷಂ ಆಯ್ತು.
ನಾಟ್ಯದಲ್ಲಿ ಎಷ್ಟು ರಸ?
ನಾಟ್ಯದಲ್ಲಿ ಆರು ರಸ,
ಷಡ್ರಸ ಭೋಜನಂ.
ಷಟ್ರಸ.
ಷಡ್ರಸ ಭೋಜನಂ.
ಹಾ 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 ಆಯ್ತಂ.
ಊಟದಲ್ಲಿ 6 ರಸ, ನಾಟ್ಯದಲ್ಲಿ 9 ರಸ.
ಓ 90 ರಸಂ.
ಕುಡ್ಕ ಮುನಿಕಂ ನವರಸಂ.
ಓ ನರ್ವಸಂ.
ನೆನ್ ಕಟ್ಕೊಂಡ್ರೆ ಅದೇ ಆಗುವುದಂ ನವರಸಂ.
ಆಯ್ತಂ.
ಹಾಗೆ 9 ರಸಗಳಲ್ಲಿ ಕ್ರಮ ಹೇಗೆ ಕೇಳಿದರೆ, ಇಬ್ಬರು ನಾಟ್ಯ ಮಾಡುವಾಗ ಮೊದಲಾಗಿ 6 ರಸಗಳನ್ನು ತೋರಿಸಬೇಕು ಹಂಚಿಕೊಂಡು.
ಸರಿ. ಮೂರು ಮೂರು ಒಬ್ಬರಿಗೆ.
ಹೌದು. ಆಮೇಲೆ ಉಳಿದು 3 ರಸ.
ಒಂದೋ ರಸಂ, ಒಂದೋ ರಸಂ.
ನಿನಗೆ ಸಾಕಂ ಅನ್ನಕ್ಕೆ?
ಪಾಲಂ.
ಹಾ, ಪಾಲಂ. ಎಲ್ಲೋದ್ರೂ ಪಾಲಂ. ಹಾ, ಹಂಚಿಕೊಂಡು ಮಾಡಬೇಕು.
ಒಂದೋ ರಸ. ಹಾ.
ಹಾಗೆ ಮಾಡಿದಲ್ಲಿ ಸರಿಯಾದ ನಿರ್ಣಯ ಕೊಡಬಹುದು.
ಸರಿ.
ಹಾ,
ಉಳಿದದ್ದೆಲ್ಲ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ.
ಸರಿ.
ಆದರೆ ಸರಿಯಾಗಿ ನೆನಪಿಟ್ಟುಕೊಳ್ಳಿ, ಯಾವುದೇ ಕಾರಣಕ್ಕೂ ನಿರ್ಣಯ ಮಾತ್ರ ನಮ್ಮ ಪರವಾಗಿ ಆಗತಕ್ಕದ್ದು.
ಏನು? ಅದು ಇದ್ದೇ ಇರ್ತದೆ.
ಹೌದಾ?
ಈಗ ಪ್ರಸಾದ ತಗೊಳ್ಳಿ.
ಓ, ಜೈ ಮಾಂಕಾಳೇಶ್ವರಿ.
ಮಂಕಳೇಶ್ವರಿ. ಹಾ, ಉಜು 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 ಉಜು.
ಆ ಕಡೆ ವ್ಯವಸ್ಥೆ ಉಂಟು.
ಹಾ, ಉಜು.